ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಲಿದೆ. ಏಟ್ ಬೀಳ್ತಾ? ಅಯ್ಯೋ. ಏನಪ್ಪ, ಯಾರು ಮಹಾರಥೋತ್ಸವ ವೀಕ್ಷಣೆ ಮಾಡಕ್ ಒಬ್ರು ಇಲ್ಲ. ಒಬ್ರು ನೋಡ್ತಾ ಇದ್ದೀರಾ.
ದಯವಿಟ್ಟು ಸೆಕ್ಯೂರಿಟಿ ಇಬ್ರು ಮೇಲ್ ಬನ್ನಿ, ಆಲಂಬಾಡಿ ಹತ್ರ ಮತ್ತೆ ಮೇಲ್ಗಡೆ ಬನ್ನಿ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಪೂಜಾ ಕಾರ್ಯಕ್ರಮ ಜರುಗಲಿದೆ. ಭಕ್ತಾದಿಗಳು ವಿಡಿಯೋ ಮೂಲಕ ವೀಕ್ಷಣೆಗಳನ್ನ ಪಡೆಯಿರಿ. ನೋಡೋಣ, ಸಾಧ್ಯವಾದ್ರೆ ಲೈವ್ ಮೂಲಕನೇ ತೋರ್ಪಡಿಸ್ತೀನಿ, ಇಲ್ಲಾಂದ್ರೆ ವಿಡಿಯೋ ಮಾಡ್ತೇನೆ. 13 ಜನ ವೀಕ್ಷಣೆ ಮಾಡ್ತೀರಾ, 3 ಲೈಕ್ ಕೊಟ್ಟಿದ್ದೀರಾ, ಸಂತೋಷ. ಸೊ ನೆಟ್ವರ್ಕ್ ಅಭಾವ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಲೈವ್ ಸಂಪೂರ್ಣವಾಗಿ ಲೈವ್ ನಲ್ಲೇ ಏನ್ ಈ ಒಂದು ಮಹಾರಥೋತ್ಸವದ ಉತ್ಸವದ ಒಂದು ವಿಡಿಯೋ ವೀಕ್ಷಣೆಗಳನ್ನ ತೋರ್ಪಡಿಸ್ತೀನಿ. 16 ಜನ ವೀಕ್ಷಣೆ ಮಾಡ್ತಾರೆ, 9 ಲೈಕ್ ಕೊಟ್ಟಿದ್ದೀರಾ. ಈ ವಿಡಿಯೋ ಏನ್ ಈ ಒಂದು ಲೈವ್ಗೆ ಒಂದು 101 ಲೈಕ್ ನಿರೀಕ್ಷೆ ಮಾಡ್ತೀನಿ, ನೋಡೋಣ. 101 ಲೈಕ್.
ದಯವಿಟ್ಟು ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯಾಭರಣಗಳ ಬಗ್ಗೆ ಜಾಗರೂಕರಾಗಿರಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಜರುಗಲಿದೆ ಬಂಧುಗಳೇ.
ಉಮುಣಿಗೆ ಜಾಗ ಕೊಟ್ಬಿಡಿ, ಆನೆ ಜಾಗ ಕೊಡಿ, ಉಮುಣಿಗೆ ಕೈ ಕೊಡಿ,
ಸಾಧ್ಯವಾದ ಲೈವ್ನಲ್ಲೇ ತೋರ್ಪಡಿಸ್ತೀನಿ. ನಮ್ಮ ದೇವಸ್ಥಾನದ ಆನೆ ಆಗಮಿಸ್ತಾ ಇದೆ. ದಯವಿಟ್ಟು ಶೇರ್ ಮಾಡ್ರಪ್ಪ, ಎಲ್ಲರಿಗೂ ದರ್ಶನ ಆಗ್ಲಿ, ಅಪ್ಪನ ದರ್ಶನ ಆಗ್ಲಿ, ತೇರಿನ ಉತ್ಸವದ ದರ್ಶನ ಆಗ್ಲಿ, ಎಲ್ಲರಿಗೂ ಶೇರ್ ಮಾಡಿ. ಹೇಳ್ಬೇಡಕ್ಕಪ್ಪ ಕುಸು. ಸೊ ಲೈವ್ಗೆ ಯಾವುದೇ ಅಡೆತಡೆಗಳಿಲ್ಲ ಅಂದ್ಕೊಂಡಿದ್ದೀನಿ. ಕೊಂಡ ಯಾವಾಗ ಅಂತ ಕೇಳ್ತಾರೆ. ಕೊಂಡ ಸಂಜೆ ಅಪ್ಪ, 7 ಗಂಟೆಗೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಜರುಗಲಿದೆ ಬಂಧುಗಳೇ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಲೈವ್ ನಲ್ಲಿ ಬಹುಶಃ ಲೈವ್ ಕಟ್ ಆಗ್ಬಹುದು ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಲೈವ್ ತಮ್ಗೆ ಲೈವ್ ದರ್ಶನ ಚೆನ್ನಾಗಿ ಸಿಗ್ತೀರ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಪ್ಪ. ಶೇರ್ ಮಾಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ. ಮಾದಪ್ಪನ ನಡುಮನೆ ಸನ್ನಿಧಿಯಲ್ಲಿ ಜರುಗುವ ಮಹಾರಥೋತ್ಸವ ವಿಡಿಯೋಗಳನ್ನ ದಯವಿಟ್ಟು ಈ ಒಂದು ಲೈವ್ ನಲ್ಲಿ ಪಡೆಯಿರಿ. ಹೆಚ್ಚು ಜನ ವೀಕ್ಷಣೆ ಮಾಡಿಲ್ಲ ಅಂದ್ರೆ ಈ ಲೈವ್ ನ ಹಿಂತಿರುಗ್ತೀನಿ, ಲೈವ್ ಬೇಡ ಅಂತ ನನ್ನ ಕಟ್ ಮಾಡ್ಬಿಡ್ತೀನಿ. ಯಾಕೆಂತಂದ್ರೆ ಸ್ವಲ್ಪ ಕತ್ಲೆ ಕಾಣ್ತಿದೆ. ವಾ, ಹಾಗಾದ್ರೆ ವಿಡಿಯೋನೇ ಮಾಡ್ಕೊಳ್ಳಿ ಬ್ರದರ್, ವಿಡಿಯೋ ಮಾಡ್ಕೊಂಡು ವಿಡಿಯೋ ರಿಲೀಸ್ ಮಾಡ್ಬಿಡ್ತೀನಿ. ಯಾಕಂತಂದ್ರೆ ಸರಿಯಾಗಿ ಒಂದು ಲೈವ್ ಸಿಕ್ಕಿಲ್ಲ ಅಂದ್ಮೇಲೆ ಕೊನೆ ಪಕ್ಷ ಒಂದು ವಿಡಿಯೋ ವೀಕ್ಷಣೆ ಯಾರು ಸಿಕ್ಬೇಕಲ್ವೇ? 22 ಜನ ವೀಕ್ಷಣೆ ಮಾಡ್ತಾ ಇದ್ರ. ಹೌದು, ನೀವ್ ಹೇಳ್ದಂಗೆ ಒಂಥರ ಕತ್ಲೆ ಕಾಣ್ತೈತೆ. 24 ಜನ ವೀಕ್ಷಣೆ ಮಾಡ್ತಾ ಇದ್ರ, 16 ಲೈಕ್ ಕೊಟ್ಟಿದ್ದೀರಾ. ಸೊ ಜನ ಸಂದಣಿಕೆ ಹೆಚ್ಚಾಗಿರೋದ್ರಿಂದ ಅದೇನಾಗತ್ತೆ, ಲೈವ್ ಅಷ್ಟು ಸ್ಪಷ್ಟವಾಗಿ ತಮ್ಗೆ ಸಿಗಲ್ಲ ಅಂದ್ಕೊಂಡಿದೀನಿ. ವಿಡಿಯೋ ಕ್ಲಾರಿಟಿ ಇದೆ, ದಯವಿಟ್ಟು ತಿಳಿಸಿ. 18 ಲೈಕ್ ಕೊಟ್ಟಿದ್ದಾರೆ, 24 ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಉಗೆ ಉಗೆ ಮಹದೇಶ್ವರ ಹೇಳ್ತಾ ಇದಾರೆ ದೀಪಕ್ ದೀಪ್ ಅವರು. ಮನುಕುಮಾರ ಲೈಕ್ ವಿಡಿಯೋ, ಅಮೂಲ್ ವಾಲೆ ಉಗೆ ಮಾದಪ್ಪ ಅಂತಿದ್ದಾರೆ. ಮಹದೇಶ್ವರರ ನಡುಮಲೆ ಸನ್ನಿಧಿಯ ಲೈವ್ ದರ್ಶನ ಇದಾಗಿರ್ತದೆ ಬಂಧುಗಳೇ.
ಸರ್ ಏನೇ ಆಗ್ಲಿ ನೀವು ಮಾಡ್ತಿರೋ ಕೆಲಸದಿಂದ ಆ ಮಾದಪ್ಪ ನೋಡೋ ಭಾಗ್ಯ ನಮ್ಮದಾಯ್ತು ಸರ್ ಅಂತ ಹೇಳ್ತಿದ್ದಾರೆ ಶ್ರೀನಿವಾಸ್ರವರು. Thank you sir, thank you very much. ಕೊಂಡ ನಡೆಯುವಾಗ ಲೈವ್ ಮಾಡಿ ಸರ್ ಅಂತ ಹೇಳ್ತಿದ್ದಾರೆ. ಸಾಧ್ಯವಾದ್ರೆ ಖಂಡಿತವಾಗೂ ಲೈವ್ ಮಾಡ್ತೀನಿ. ಬಹುಶಃ ನೆಟ್ವರ್ಕ್ ಸಿಗ್ಬೋದು ಕೊಂಡ ನಡೆಯುವಾಗ, ಖಂಡಿತವಾಗ್ಲೂ ಲೈವ್ ಮಾಡ್ತೀನಿ ಸರ್. ಕೊಂಡ ಯಾವಾಗ? ರಾತ್ರಿ 7 ಗಂಟೆ. ಓ ಕತ್ಲೆ ಅಂದ್ರೆ ನಾವು ಬಿಸಿಲಿಗೆ ಆಪೋಸಿಟ್ ಇರೋ ಕತ್ಲೆ ಕಾಣುತ್ತೆ ಬ್ರದರು. ಸೊ ಈಗ ನೋಡಿ ಕತ್ಲೆ ಇಲ್ಲ, ಬಿಸಿಲಿಗೆ ಆಪೋಸಿಟ್ ಆಗ ಅದು ಕತ್ತಲಾಗತ್ತೆ. ಸೊ ಅದೊಂದು ತೇರು ಸ್ವಲ್ಪ ಮುಂದೆ ಬಂದ್ರೆ ಸರಿಯಾಗುತ್ತೆ. ದಯವಿಟ್ಟು ನಿರೀಕ್ಷಿಸಿ. 18 ಜನ ವೀಕ್ಷಣೆ ಮಾಡ್ತಿದಾರ, ಸಾಕಾ? ದಯವಿಟ್ಟು ಶೇರ್ ಮಾಡ್ರಪ್ಪ, ಇನ್ನೊಂದಷ್ಟು ಜನ ಬರ್ಲಿ. ನನ್ನ ನಿರೀಕ್ಷೆ ಒಂದು 100 ಜನನಾರು ಇರ್ಬೇಕು. ಏನಿ ಒಂದು ಲೈವ್ಗೆ ಒಂದು 100 ಜನನಾರು ಬೇಕು. ಒಂದ್ 100 ಜನ ನೋಡಿದ್ರೆ ಲೈವ್ ದರ್ಶನ ನೀಡಕ್ ಒಂಥರ ಏನೋ ಸಮಾಧಾನ ಅಲ್ವಾ? ಈ ಡ್ರೋನ್ ಏನಕ್ಕೆ ಏರ್ಸ್ತಾರೆ ಅಂತ ಗೊತ್ತಾ? ಡ್ರೋನ್ ವಿಡಿಯೋ ಏನಕ್ಕೆ ಶೇರೆ ಮಾಡ್ತಾರೆ ಅಂತ ಗೊತ್ತಾ? ಗೊತ್ತಿದ್ರೆ ಯಾರು ಹೇಳಿ ನೋಡೋಣ. ಡ್ರೋನ್ ವಿಡಿಯೋಗಳು ಮಾಡ್ಕೊಂತಾರ ಏನಕ್ಕೆ ಅಂತ ಸ್ವಲ್ಪ ಕಂಡಿಡೀರಿ ನೋಡೋಣ. ಯಾರಾದ್ರೂ ಲೈವ್ ಚಾಟ್ ಮಾಡಿಯಪ್ಪ. 23 ಜನ ವೀಕ್ಷಣೆ ಮಾಡ್ತೀರಿ, 20 ಲೈಕ್ ಕೊಟ್ಟಿದ್ದೀರಾ. ಸರ್ ಚೆನ್ನಾಗ್ ಬರ್ತಾ ಇದೆ, ಕಂಟಿನ್ಯೂ ಮಾಡಿ. ಓಕೆ ಅರುಣ್ ಕುಮಾರ್ ಅವರೇ, ಓಕೆ.
ಈ ಎಲೆಲ್ ನೋಡಿ ಕಟ್ಕೊಂಡ್ ರೌಂಡ್ ಮಾಡ್ದದಲ್ಲ.
20 ಜನ ವೀಕ್ಷಣೆ, 20 ಲೈಕು.
ಸೊ ಹೆಚ್ಚು ಜನ ವೀಕ್ಷಣೆ ಪಡೆಯೋದ್ರಲ್ಲಿ ವಿಫಲ. ಹೆಚ್ಚಿಗೆ ಬರ್ಬೇಕು, ಒಂದು 50 ಜನನಾದ್ರೂ ಬಂದ್ರೆ ಒಂದು ಲೈವ್ ಕೊಡಕ್ ಒಂದ್ ಏನೋ ಒಂದು ಉತ್ಸಾಹ ಇರ್ತದೆ. ಒಂದ್ 20 ಜನ, ಅದ್ಯಾರು ನೋಡಪ್ಪ 19 ಲೈಕ್ ಕೊಟ್, 20 ಲೈಕ್ ಇದ್ದದು 19 ಆಗೋಯ್ತು, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ತೇರಿನ ಉತ್ಸವ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಲಿದೆ. ಸೊ ಬಂಧುಗಳೇ, ದಯವಿಟ್ಟು ಕ್ಷಮೆ ಇರಲಿ, ಲೈವ್ ಕಂಟಿನ್ಯೂ ಮಾಡ್ಲಾರೆ, ಯಾಕಂದ್ರೆ ನಾನು ವಿಡಿಯೋ ಶೂಟ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಹೆಚ್ಚಿಗೆ ಜನ ವೀಕ್ಷಣೆಯನ್ನು ಮಾಡ್ತಾ ಇಲ್ಲ, ಆದ್ದರಿಂದ ನೀವೊಂದು ಲೈವ್ ಕಂಟಿನ್ಯೂ ಮಾಡಲಾರೆ. ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ದಿನಾಂಕ 11/3/2024ರಂದು ಜರುಗುತ್ತಿರುವ ಮಹಾಶಿವರಾತ್ರಿ ಹಬ್ಬದ ಮಹಾರಥೋತ್ಸವ ಇದಾಗಿರ್ತದೆ. 21 ಜನ ವೀಕ್ಷಣೆ ಮಾಡಿದರೆ 21 ಲೈಕ್ ಕೊಟ್ಟಿದ್ದೀರಾ. ಓಕೆ, 24 ಜನ ವೀಕ್ಷಣೆ ಮಾಡಿದ್ದೀರಾ, 21 ಲೈಕ್ ಇದೆ. ದಯವಿಟ್ಟು ಇನ್ನ 3 ಜನ ತಾವು ಸಹ ಲೈಕ್ ಮಾಡಿ, ಯಾಕಂದ್ರೆ ನೋಡೋಣ ಕಂಟಿನ್ಯೂ ಆಗತ್ತೆ ಅಂತ ಅಷ್ಟೇ. 22 ಆಯ್ತು. ದಯವಿಟ್ಟು ಇನ್ನೊಬ್ರು ಯಾರಾದ್ರೂ ಲೈಕ್ ಕೊಡಿಯಪ್ಪ. ಇನ್ನು ಇಬ್ರು ಇದ್ದೀರಾ, ನೀವು ಒಂದೊಂದು ಲೈಕ್ ಕೊಟ್ರೆ 24 24 ಈಕ್ವಲ್ ಆದ್ರೆ ಯಾರಾದ್ರೂ ಬರ್ತಾ ಇರ್ತಾರೆ ಲೈವ್ಗೆ. 19 ಜನ ಆಗೋದ್ರೆ, 3 ಜನ ಹೊರ್ಟೋದ್ರೆ, ಅಯ್ಯೋಯ್ಯೋ ಸಾಕಪ್ಪ ಸಾಕು. ಸುಮ್ನೆ ಹಂಗೆ ಮೊಬೈಲ್ ಆನ್ ಮಾಡ್ಬಿಟ್ಟು ಒಂದ್ ಸೈಡಲ್ಲಿ ಇಟ್ಬಿಡಿಯಪ್ಪ, ನಿಮ್ಗೆ ನೋಡಕ್ಕಾಗಿಲ್ಲ ಅಂದ್ರೆ ಲೈವ್ ಕಟ್ ಮಾಡ್ಬೇಡಿ. ಇಂತಹ ಒಂದು ಪುಣ್ಯದ ಒಂದು ಲೈವ್ ಸಿಗ್ಬೇಕಂದ್ರೆ ಪುಣ್ಯ ಅಲ್ವಾ? ಮಹದೇಶ್ವರರ ನಡುಮಲೆ ಸನ್ನಿಧಿಯ ಲೈವ್ ಸಿಗ್ಬೇಕಂದ್ರೆ ಪುಣ್ಯ ಅಲ್ವಾ? ಲೈವ್ ದರ್ಶನ, ಮಹಾರಥೋತ್ಸವದ ಲೈವ್ ದರ್ಶನ ಸಿಗ್ಬೇಕಂದ್ರೆ ಪುಣ್ಯ ಅಲ್ವಾ? ಇದೊಂದು ಡ್ರೋನ್ ಆರಿಸ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಏನಾದರೂ ಈ ಸನ್ನಿಧಿಯಲ್ಲಿ ಯಾರಾದ್ರೂ ಬೇಡದಿರ್ತಕ್ಕಂಥ ಚಟುವಟಿಕೆಯನ್ನ ಮಾಡಿದ್ದಲ್ಲಿ ಪೊಲೀಸ್ ಇಲಾಖೆ ಕ್ರಮಗಳನ್ನ ಜರುಗಿಸುವ ಉದ್ದೇಶದಿಂದ ಈ ರೀತಿ ಡ್ರೋನ್ ಹಾರಿಸ್ತಾ ಇರ್ತಾರೆ. ಕಳ್ಳರು ಕದೀಮ್ರು ಯಾವುದೇ ತರಹದ ಚಟುವಟಿಕೆಗಳು ಮಾಡಲು ಅವಕಾಶ ಇರೋದ್ರಿಲ್ಲ. ಒಂದು ವೇಳೆ ಆ ತರ ಏನಾದ್ರೂ ಮಾಡಿದ್ರೆ ಅವರ ಮೇಲೆ ಸೂಕ್ತ ಕ್ರಮಗಳನ್ನ ಜರುಗಿಸ್ತಾರೆ, ನೆನಪಿರಲಿ.
ಯೂಟ್ಯೂಬ್ದವ್ರು ಬೇರೆ ನ್ಯೂಸ್ ಚಾನಲ್ ಮಾಡೋದು.
ಹಲೋ, ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ. ಮಲೆ ಮಹದೇಶ್ವರ ಸ್ವಾಮಿಯವರ ಮಹಾರಥೋತ್ಸವ ಇನ್ನು ಸ್ವಲ್ಪ ಸಮಯದಲ್ಲಿ ಸಾಲೂರು ಬೃಹನ್ ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಜರುಗಲಿದೆ.
ಈ ಡ್ರೋನ್ ಏನ್ ಮಾಡ್ತದೆ, ಎಲ್ಲ ಕಡೆ ಶೂಟ್ ಮಾಡ್ತಾ ಇರ್ತದೆ, ಎಲ್ಲ ಕಡೆ ಕವರ್ ಮಾಡ್ತಾ ಇರ್ತದೆ. ಒಂದಲ್ಲ, ಇನ್ನು ನಾಲ್ಕೈದು ಇರ್ತವೆ. ಒಂದೊಂದು ಒಂದೊಂದು ಸ್ಪಾಟ್ ಒಂದೊಂದು ಡ್ರೋನ್ಗಳಿರ್ತವೆ.
ಭಕ್ತ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.
ಸರ್, ಎಷ್ಟು ದಿನ ಜಾತ್ರೆ ಇರುತ್ತೆ ಇನ್ನು?
ಇನ್ನು ಸ್ವಲ್ಪ ಸಮಯದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯವರ ಮಹಾರಥೋತ್ಸವ ವಿದ್ವಾನ್ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರ ನೇತೃತ್ವದಲ್ಲಿ ಬೇಡಗಂಪಣ ಅರ್ಚಕರ ಪೂಜಾ ಪುರಸ್ಕಾರಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ.
ಇವತ್ ಲಾಸ್ಟ್ ಬ್ರದರ್, ಇವತ್ ಲಾಸ್ಟ್, ಇವತ್ತೇ ಕೊನೆ.
ಭಕ್ತ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಪೂಜಾ ಕಾರ್ಯಕ್ರಮ ಜರುಗಲಿದೆ. ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ.
ದಯವಿಟ್ಟು ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯ ಸರಗಳ ಬಗ್ಗೆ ಜಾಗೃತರಾಗಿರಿ.
ಸೊ ವೀಕ್ಷಣೆಗಳು ತುಂಬಾ ಕಡಿಮೆ ಇದೆ, ವೀಕ್ಷಣೆ ಮಾಡೋರು ಬರೀ 19 ಜನ ಇದ್ದೀರಾ. ಓಕೆ, ನಾನು ವಿಡಿಯೋ ಮೂಲಕ ವಿಡಿಯೋ ರೆಡಿ ಮಾಡಿ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ.
ಕಳ್ಳರಿದ್ದಾರೆ, ಕಳ್ಳಿಯರಿದ್ದಾರೆ, ಎಚ್ಚರವಿರಲಿ ಭಕ್ತ ಮಾತೆಯರೇ. ಇದು ತಮಗಾಗಿ ತಮಗೋಸ್ಕರ ಮಾಡುತ್ತಿರುವ ಪ್ರಚಾರ.
ದಯವಿಟ್ಟು ನಿರೀಕ್ಷಿಸಿ. ಯಾಕೆಂತಂದ್ರೆ ನಾನು ಲೈವ್ ಮೂಲಕ ವಿಡಿಯೋ ಕೊಟ್ರೆ ಸಾಕಷ್ಟು ಜನಕ್ಕೆ ನನ್ನ ವಿಡಿಯೋಗಳು ಮಿಸ್ ಆಗುತ್ತೆ.
ಜನಜಂಗುಳಿ ಗುಂಪು ಗುಂಪಾಗಿದೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಗಳ್ಳರಿದ್ದಾರೆ.
ಆದ್ದರಿಂದ ಒಂದು 100 ಜನ ಇದ್ದಿದ್ರು ನಾನು ಏನು ಈ ಒಂದು ಲೈವ್ನ ಪ್ರಸಾರ ಚೆನ್ನಾಗಿ ಮಾಡ್ತಾ ಇದ್ದೆ.
ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್ ಬಗ್ಗೆ ಜಾಗೃತರಾಗಿರಿ.
ಓಕೆ ಬಂಧುಗಳೇ, ಮಹಾರಥೋತ್ಸವ ವಿಡಿಯೋಗಾಗಿ ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಲೈವ್ ನಡುಮಲೆ ಸನ್ನಿಧಿಯ ಲೈವ್ ಅನ್ನ ಅಂತ್ಯಗೊಳಿಸ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಮ್ಮೆ ಮಹಾರಥೋತ್ಸವದ ದರ್ಶನವನ್ನ ಪಡೆಯಿರಿ.
ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯ ಸರಗಳ ಬಗ್ಗೆ ಜಾಗೃತರಾಗಿರಿ. ಇದು ತಮಗಾಗಿ ತಮಗೋಸ್ಕರ.